ಯಶೋ ಇಲ್ಲ ನೋಡ.
ನಾನು ಅದಕ್ಕೆ ಹೇಳಿದ್ನಲ್ಲ, ಕಿವಿಗೆ ಹಾಕ್ಲಾ, ನಂಗೆ ಈಗ ಇಷ್ಟನೇ ಆಗ್ಬಾರ್ದು ತಗೊಂಡು ಕಿವಿಗೆ ಹಾಕ್ಬಿಟ್ಟು ಕಿವಿ ಬೋಳ್ ಬೋಳ್ ಇದೆ.
ಸರಿ ಹಾಕಮ್ಮ ಹೋಗು.
ಇಲ್ಲಿ ಇವನ್ನ ನೋಡ್ಬೇಕಲ್ಲ.
ನಾನು ನೋಡ್ತಾ ಇರ್ತೇವೆ ಹೋಗು, ಅವ ಅಲ್ಲೇ ಇರ್ತೇವ.
Hey friends, welcome back to Pretty Ashu vlog. ಪ್ರತಿಯೊಂದು ಮೂಮೆಂಟ್ಗೂ ಅದರದ್ದೇ ಆದ ಎಮೋಷ್ನಲ್ ಟಚ್ ಇರುತ್ತೆ. ಹಳೆ ವಿಡಿಯೋ ಅಂತ ಮಿಸ್ ಮಾಡೋ ಹಾಗಿಲ್ಲ. ಸ್ವಲ್ಪ ಲೇಟ್ ಆದರೂ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಗುಬ್ಬಿಗೆ 6 ಮಂತ್ಸ್ ಇರಬೇಕಾದ್ರೆ ಅವನದೊಂದು ಚಿಕ್ಕ ಬರ್ಡೇ ಮಾಡಿದ್ವಿ ಮನೆಯವರೇ ಕೂಡ್ಬಿಟ್ಟು. ಸೊ ಆ ಟೈಮಲ್ಲಿ ನಾವು ಅವನಿಗೆ ಒಂದು ಟಾಯ್ಸ್ ತೊಗೊಂಬಂದು ಕೊಟ್ಟಿದ್ವಿ. ಸೊ ಆ ಟೈಮಲ್ಲಿ ತೊಗೊಂಡಿರೋ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇದು. ಇನ್ನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬಟ್ ಅದಕ್ಕಿಂತ ಮುಂಚೆ ನಾನು ನಿಮಗೆ ಈ ಸೂಪರ್ ಬಾಟಮ್ಸ್ ಡೈಪರ್ ಬಗ್ಗೆ ಹೇಳಲೇಬೇಕು. ಸಣ್ಣ ಮಕ್ಕಳಿಗೆ ಡೈಪರ್ ಅಂತೂ ತುಂಬ ನೀಡಿರುತ್ತೆ. ಡೈಪರಿಂದ ಮಗುಗೆ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಈ ಸೂಪರ್ ಬಾಟಮ್ ಡೈಪರ್ ಯೂಸ್ ಮಾಡೋದ್ರಿಂದ ಮಗುಗೆ ಯಾವುದೇ ರ್ಯಾಷಸ್ ಕಂಡುಬರೋದಿಲ್ಲ. Because ಇದು ತುಂಬ ನ್ಯಾಚುರಲ್ ಆಗಿದೆ. ಇದನ್ನ ನೀವು ರೀಯೂಸ್ ಮಾಡ್ಬೋದು. ವಾಟರ್ ಪ್ರೂಫ್ ಇದೆ ಇದರಲ್ಲಿ. ಅಂದರೆ 2 ಅವರ್ಸ್ವರೆಗೆ ನೀವು ಇದನ್ನ ಯೂಸ್ ಮಾಡ್ಬೋದು ಮಗುಗೆ. ತುಂಬಾ ಇಕೋ ಫ್ರೆಂಡ್ಲಿ ಡೈಪರ್ ಇದು. ಇದರಲ್ಲಿ ಸ್ಟ್ರಾಲರ್ ಸ್ಟ್ರ್ಯಾಪ್ಸ್ ಇರುತ್ತೆ. ಸೊ ಈಸಿಲಿ ಮಕ್ಕಳಿಗೆ ವೇರ್ ಮಾಡ್ಬೋದು. ಯಾವುದೇ ಥರ chemical free, plastic free diaper ಇದು. ಸೊ ನಿಮ್ಮ ಮಗುವಿನ ಆರೋಗ್ಯಕ್ಕೆ ತುಂಬಾ ಉತ್ತಮ. ಸೊ ನನ್ನ ಮಗುಗೆ ನಾನು ಇದೇ ಡೈಪರ್ನ ಯೂಸ್ ಮಾಡಿದ್ದೀನಿ ಇಲ್ಲಿವರೆಗೂ. ಸೊ ತುಂಬಾ ಚೆನ್ನಾಗಿದೆ. 2 ಅವರ್ಸ್ಗೊಂದ್ಸಲ ನೀವು ಈ ಡೈಪರ್ನ ಚೇಂಜ್ ಮಾಡ್ಬೋದು, ಹಾಗೆ ವಾಶ್ ಮಾಡಿ ಮತ್ತೆ ರೀಯೂಸ್ ಮಾಡ್ಬೋದು. ಈ ಸೂಪರ್ ಬಾಟಮ್ ಡೈಪರ್ನ ನೀವು ಅಮೆಝಾನ್ ಮತ್ತು ಫಸ್ಟ್ ಕ್ರೈಯಲ್ಲಿ ಕೂಡ ತುಂಬ ರೀಸನೇಬಲ್ ಪ್ರೈಸ್ಗೆ ಕೊಂಡ್ಕೋಬಹುದು.
ಗುಬ್ಬಿ.
ಅಮ್ಮಮ್ಮನ ಮೇಲೆ ಹತ್ತದ್ಯ, ಅಮ್ಮಮ್ಮ ಮೇಲೆ. ಅಲ್ಲಿ ಇದ್ ಮಾಡ್ತಿದ್ದಲ್ಲ, ಹಿಂಗ್ ತಗೊಂಡು ಸುಮ್ಮನೆ ಇದೆ.
ಅಬ್ಬಾ ಅಬ್ಬಾ, ಯೋಗ ಮಾಡ್ತೇನೆ. ಇದೆ ಇದೆ ಇದೆ. ಯೋಗ ಮಾಡ್ತೇವೆ, ಯೋಗಾಸನ ಮಾಡ್ತೇವೆ.
हाँ, क्या कर रहे? ಮತ್ತೆ ಜೋರ ಯಾಕೆ ಕರ್ದ್ಯಾ? ಇನ್ನಡ ಹೊಡಿಲೆ, ಫೋಟೋ ಹೊಡಿಲೆ. ಹಾಂ, ಅಲ್ಲೇನ ಫೋಟೋ ಹೊಡಿತೆ ಮಾಮ ನಾನು. ಹಾಂ, ರೀ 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 ರೀ.
ಪೇಪರ್ ಬೇಕಾಗಿದೆ?
ಹೊಡೆದಾಗಲ್ಲ. ಹಾಂ.
ಪೇಪರ್ ಬೇಕಾಗಿತ್ತು ನಿಂಗೆ?
ಹಾಂ.
ಪೇಪರ್ ಬೇಕಾಗಿದೆ?
ಹಾಂ ಹಾಂ, ಅದೇನಾ? ಹಾಂ, ಪೇಪರ್ ಹರಿದೆ, ಪೇಪರ್ ಹರಿದೆ. ಹಾಂ, ಯಾಕೆ ಹರಿದ್ಯಾ? ಯಾಕೆ ಹರಿದ್ಯಾ? ಯಾಕೆ ಹರಿದೆ? ಹಾಂ, ಯಾಕೆ ಹರಿದೆ ಹೇಳ? ಯಾಕೆ ಹರಿದೆ ಹೇಳ?